ಮಹಾನಗರ ಪಾಲಿಕೆ ಹಾಗೂ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿನ ಆಸ್ತಿಗಳಿಗೆ ಇ-ಖಾತಾ ನೀಡಲು ಅಭಿಯಾನ ಹಮ್ಮಿಕೊಳ್ಳಲಾಗಿದ್ದು, ದಾಖಲೆಗಳನ್ನು ಪರಿಶೀಲನೆ ನಡೆಸಿ ಇ-ಖಾತಾ ನೀಡಲು ಕ್ರಮ ವಹಿಸಬೇಕು ಎಂದು ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ತಿಳಿಸಿದ್ದಾರೆ. ವಿಜಯಪುರದಲ್ಲಿ ಜಿಲ್ಲಾ ಪಂಚಾಯತ್ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅವರು ಐತಿಹಾಸಿಕ ಸ್ಮಾರಕ, ರಾಜಕಾಲುವೆ ಒತ್ತುವರಿ ಸೇರಿದಂತೆ ಸರ್ಕಾರಿ ಆಸ್ತಿಗಳನ್ನು ಸಂರಕ್ಷಿಸಿ ದಾಖಲೆಗಳನ್ನು ಪರಿಶೀಲಿಸಿ ಖಾತಾ ವಿತರಿಸಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿದರು. ಕೃಷಿ ಭೂಮಿಗಳನ್ನು ಕಾನೂನಿನ ರೀತಿಯಲ್ಲಿ ಪರಿವರ್ತಿಸಿ ಬಡಾವಣೆಗಳನ್ನು ನಿರ್ಮಿಸದೆ ಗುಂಟೆ ಲೆಕ್ಕದಲ್ಲಿ ಮಾರಾಟ ಮಾಡುವವರ ವಿರುದ್ಧ ಎಚ್ಚರ ವಹಿಸಬೇಕು. ಈಗಾಗಲೇ ನಿವೇಶನಗಳನ್ನು ಖರೀದಿಸಿರುವವರಿಗೆ ತೊಂದರೆಯಾಗದಂತೆ ಕ್ರಮ ವಹಿಸಬೇಕು ಎಂದು ಸಲಹೆ ನೀಡಿದರು.
ಇದು ಮಾಡಿಸಿ ಅಥವಾ ಜನಪ್ರತಿನಿಧಿಗಳ ಪ್ರೆಷರ್ ಏನೋ ಮಾಡಿ ಅಲ್ಲಿ ರೋಡ್ಗಳು, ನೀರು, ಲೈಟ್ ಎಲ್ಲ ಆಗೋಗ್ಬಿಟ್ಟಿದಾವೆ. ಇದರಿಂದ we are encouraging gunta plots and discouraging genuine ಆಗಿ ಏನು ಇದು ಮಾಡ್ತಾರಲ್ಲ ಅವ್ರು ಡಿಸ್ಕರೇಜ್ ಮಾಡ್ತಾ ಇದೀವಿ. ಅವ್ರು ಕೇಳೋದ್ರು ನನ್ನ ಹತ್ರ ಬಂದು, ಇಲ್ಲ ಮತ್ತೆ ನೀವು ಈ ತರ ಆಗಿದ್ರೆ, ಈ ತರ ಹಿಂಗ ಆಗ್ತಿದ್ರೆ ನಾವು ನಮ್ಮ ಹತ್ರ ಗೌರ್ಮೆಂಟ್ ಹತ್ರ ಬಂದು ಆ ತರ ನೀವು ಈ ತರ ಮಾಡಿದ್ರೆ ನಾವೇ ಯಾಕೆ ನಿಮ್ಮ ಕನ್ವರ್ಷನ್ ಮಾಡ್ಬೇಕು, ನಾವು ಗುಂಟ ಪ್ಲಾಟ್ಸ್ ಮಾಡ್ತೀವಿ ಅಂತೇಳಿ ಈ ತರ ಇದು ಆಗಿದೆ. ಇದನ್ನ ನಾವು ಬಹಳ ಸಲ ಇದನ್ನ ಹತ್ಬೇಕು ಇದು ಆಗ್ಬೇಕಂದ್ರು ಕೂಡ there are lot of problems. ಯಾಕಂದ್ರೆ ನಾಳೆ ಬಡವ್ರನ್ನ ಅವ್ರು ಮಾಡಿ ಹೋಗ್ಬಿಡ್ತಾರೆ ಪಾಪ, ನಿರಪರಾಧಿಗಳು ಬಡವರಲ್ಲಿ ಎಲ್ಲ ಸ್ಲಮ್ಸ್ ಬಡವರು ಇರ್ತಾರೆ, ಅವ್ರಿಗೆ ಅವ್ರು ತಗೊಂಡಿರ್ತಾರೆ. So it's very tricky situation. But ಈಗ ಪ್ರತಿ ಸಲ ನಾವು ಹೇಳ್ತೀವಿ ಅದನ್ನ ನಾವು ನಿಲ್ಲಿಸ್ಬೇಕು ಅಂತ. ಈಗ ನಾವು ಸರ್ಕಾರದಿಂದ ನಾವು ಬೇಕಾದ ಮಾಡ್ಕೊಳಕ್ತೀವಿ.